ಮಳೆಗಾಲ ಅಥವಾ ಚಳಿಗಾಲ ಕ್ಲೈಮೇಟ್ ಚೇಂಜ್ಗೆ ಎಂಥವ್ರಿಗಾದರೂ ಕೋಲ್ಡು ಕೆಮ್ಮು ಬಂದ್ಬಿಡುತ್ತೆ. ಇಂಥ ಟೈಮಲ್ಲಿ ಮನೆಯಲ್ಲೇ ಆರೋಗ್ಯಕರವಾಗಿ ಹಂಡ್ರೆಡ್ ಪರ್ಸೆಂಟ್ ಎಫೆಕ್ಟಿವ್ ಆಗಿರುವಂಥ ಈ ಮ್ಯಾಜಿಕಲ್ ಡ್ರಿಂಕ್ನ ಮಾಡ್ಬೋದು. ಮಾಡೋದು ತುಂಬಾ ಸಿಂಪಲ್, ಬೇಸಿಕ್ ಇಂಗ್ರೀಡಿಯೆಂಟ್ಸಿಂದ ಕೆಲವೇ ಪದಾರ್ಥ ಯೂಸ್ ಮಾಡಿಕೊಂಡು ಮಾಡೋ ಅಂಥದ್ದು. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಮೊದಲಿಗೆ ಇದನ್ನು ಮಾಡೋದಕ್ಕೆ ಒಂದು ಪಾತ್ರೆಗೆ ಎರಡು ಗ್ಲಾಸ್ ನೀರು ಹಾಕ್ತಾ ಇದ್ದೀನಿ. ಐನೂರು ಎಮ್ ಎಲ್ ಇರುತ್ತೆ. ನಂತರ ಒಂದು ಇಂಚು ಶುಂಠಿನ ಚೆನ್ನಾಗಿ ತೊಳೆದು ಮೇಲಿರೋವಂಥ ಸಿಪ್ಪೆನ ತೆಗೆದ್ಬಿಟ್ಟು ಕುಟ್ಬಿಟ್ಟು ಸೇರಿಸ್ಕೊಂಡಿದ್ದೀನಿ. ಇದರಿಂದ ಆ ರಸ ಎಲ್ಲ ಆರಾಮಾಗಿ ಬಿಡುತ್ತೆ ನೀರಲ್ಲಿ. ನೀವೆಷ್ಟೇ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಂಡ್ರೂ ಆ ರಸ ಬಿಡೋದಿಲ್ಲ. ನೆಕ್ಸ್ಟ್ ಇಲ್ಲಿ ಹತ್ತು ಕಾಳು ಮೆಣಸು ಅಷ್ಟೇ ಕುಟ್ಬಿಟ್ಟು ಸೇರಿಸ್ಕೊಂಡಿದ್ದೀನಿ. ಹಾಗೆ ಹಾಕಿದ್ರೆ ಆ ರಸ ಎಲ್ಲ ಬಿಡೋದಿಲ್ಲ ಅಂತ. ಈಗ ಇದಕ್ಕೆ ಒಂದು ಇಂಚು ಅಥವಾ ಎರಡು ಇಂಚಾಗುವಷ್ಟು ದಾಲ್ಚಿನ್ನಿ ಅಂದರೆ ಚಕ್ಕೆ ಹಾಕೊಳ್ತಾ ಇದ್ದೀನಿ. ಇವೆಲ್ಲದರಲ್ಲೂ ಆ್ಯಂಟಿ ಇನ್ಫ್ಲಮೇಟ್ರಿ ಹಾಗೂ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಇದೆ. ನಂತರ ಇಲ್ಲಿ ಎರಡು ಲವಂಗನ ಹಾಕೊಳ್ತಾ ಇದ್ದೀನಿ. ಲವಂಗ ನೋಸ್ ಬ್ಲಾಕಿಂಗ್ಗೆ ಅಥವಾ ಥ್ರೋಟ್ ಇರಿಟೇಷನ್ಗೂ ತುಂಬಾ ಹೆಲ್ಪ್ ಮಾಡುತ್ತೆ. ಒಂದು ಪಲಾವ್ ಎಲೆ ಅಥವಾ ಬಿರಿಯಾನಿ ಎಲೆನ ಹಾಕೊಳ್ತಾ ಇದ್ದೀನಿ. ಬಿರಿಯಾನಿ ಎಲೆ ಹಾಕೋದ್ರಿಂದ ನಮಗೆ ತಲೆನೋವೇನಾದರೂ ಇದ್ದರೆ ಅಥವಾ ಲಂಗ್ಸ್ನ ಕ್ಲೀನ್ ಮಾಡೋದಕ್ಕೆ, ಕಫ ಕ್ಲಿಯರ್ ಮಾಡೋದಕ್ಕೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ. ಕಾಮನ್ ಆಗಿ ಎಲ್ರಿಗೂ ಗೊತ್ತಿರೋ ಹಾಗೆ ತುಳಸಿ ಕಾಫ್ನ ಕೋಲ್ಡ್ನ ರೆಡ್ಯೂಸ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಒಂದು ಹತ್ತು ಎಲೆ ಇದ್ದರೆ ಹಾಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ನಾನು ಅರ್ಧ ಸ್ಪೂನ್ ಆಗೋಷ್ಟು ಓಮ್ ಕಾಳು ಅಥವಾ ಅಜ್ವೈನ್ ಅದನ್ನು ಹಾಕೊಳ್ತಾ ಇದ್ದೀನಿ. ಇದು ಅಷ್ಟೇ ಕಾಫ್ನ ತುಂಬ ಕಂಟ್ರೋಲ್ ಮಾಡುತ್ತೆ, ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ ಅಂತ. ಎಲ್ಲ ಶಾಪ್ಸಲ್ಲೂ ಅವೈಲಬಲ್ ಇರುತ್ತೆ. ಈ ಓಮ್ ಕಾಳನ್ನು ಆರಾಮಾಗಿ ನೀವು ತಗೋಬೋದು ಮನೇಲಿಲ್ಲ ಅಂದರೆ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಕಾಲು ಟೀ ಸ್ಪೂನ್ ಆಗೋಷ್ಟು ಕಲ್ಲುಪ್ಪು ತಗೊಳ್ತಾ ಇದ್ದೀನಿ. ಉಪ್ಪು ಗೊತ್ತಿರೋ ಹಾಗೆ ನಮಗೇನಾದರೂ ಸೋರ್ ಥ್ರೋಟ್ ಎಲ್ಲ ಇದ್ದರೆ ಬಿಸಿನೀರಿಗೆ ಸ್ವಲ್ಪ ಉಪ್ಪನ್ನು ಹಾಕಿ ಗಾಗಲ್ ಎಲ್ಲ ಮಾಡಿದ್ರೆ ಎಷ್ಟೋ ರಿಲೀಫ್ ಸಿಗುತ್ತೆ. ಈಗ ಇಲ್ಲಿ ಉಪ್ಪು ಹಾಕಿದ ನಂತರ ಇಂಚಾಗುವಷ್ಟು ಬೆಲ್ಲನ ಹಾಕೊಳ್ತಾ ಇದ್ದೀನಿ. ಎಲ್ಲ ಟೇಸ್ಟ್ನು ಬ್ಯಾಲೆನ್ಸ್ ಮಾಡುತ್ತೆ ಅಂತ. ಬೆಲ್ಲ ಬೇಡ ಅಂದ್ಕೊಳ್ಳೋರು ಎರಡು ಏಲಕ್ಕಿ ಸಹ ಹಾಕ್ಕೊಳ್ಬೋದು. ನೋಡಿ, ಈಗ ನಾಲ್ಕರಿಂದ ಐದು ನಿಮಿಷಗಳ ಕಾಲ ಚೆನ್ನಾಗಿ ಹೈ ಫ್ಲೇಮಲ್ಲೇ ಇದನ್ನು ಕುದಿಸ್ಕೋಬೇಕು. ನಾಲ್ಕರಿಂದ ಐದು ನಿಮಿಷ ಆದಮೇಲೆ ತೋರಿಸ್ತಿದ್ದೀನಿ. ಹಾಕಿರೋ ಅಂಥ ಪ್ರತಿಯೊಂದು ಪದಾರ್ಥದ ರಸ ಎಲ್ಲ ಚೆನ್ನಾಗಿ ಬಿಟ್ಕೊಂಡು ನ್ಯಾಚುರಲ್ಲಾಗಿ ಬಣ್ಣ ಚೇಂಜ್ ಆಗಿದೆ ನೋಡಿ. ಇನ್ನೊಂದು ಎರಡು ನಿಮಿಷ ಇನ್ನೇನು ಇಳಿಸ್ತೀವಿ ಅಂದಾಗ ಇದಕ್ಕೆ ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕೊಳ್ತಾ ಇದ್ದೀನಿ. ಇದರಲ್ಲೂ anti oxidant, anti inflammatory properties ಇದೆ. ನಮ್ಮ ಇಮ್ಯುನಿಟಿನ ಬೂಸ್ಟ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ನೋಡಿ, ಎರಡು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ ಅರಿಶಿನ ಹಾಕಿದ್ಮೇಲೆ. ಈಗ ಸ್ಟವ್ನ ಆಫ್ ಮಾಡ್ಕೊಳ್ಳಿ. ಸುಮಾರು ಈ ಕಶಾಯ ಆಗೋದಕ್ಕೆ ಎಂಟರಿಂದ ಹತ್ತು ನಿಮಿಷ ಬೇಕಾಗುತ್ತೆ. ಈಗ ಇದನ್ನು ಫಿಲ್ಟರ್ ಮಾಡ್ಕೊಳ್ಳಿ. ಇದನ್ನು ಸ್ವಲ್ಪ ಬೆಚ್ಚಗಿರಬೇಕಾದ್ರೇ ಕುಡಿಬೇಕು.
ಮೂರು ವರ್ಷದ ಮೇಲೆ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಎಲ್ರಿಗೂ ಕೊಡ್ಬೋದು. ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ದಿನಕ್ಕೆ ಒಂದು ಸಲ ಸಾಕಾಗುತ್ತೆ. ನಾನಿಲ್ಲಿ ಇಬ್ರಿಗಾಗುವಷ್ಟು ಮಾಡಿ ತೋರಿಸಿದ್ದೀನಿ. ನೀವು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಅಥವಾ ನೈಟು ಇದನ್ನು ಕುಡಿದು ಟ್ರೈ ಮಾಡ್ಬೋದು. ನಿಮಗೆ ಹೇಗೆ ಎಫೆಕ್ಟಿವ್ ಆಗಿ ವರ್ಕ್ ಆಯ್ತಾ ಇಲ್ವಾ ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಯಾರೆಲ್ಲ ಮೊದಲನೇ ಸಾರಿ Savi Kitchen Kannada ಚಾನಲ್ನ ನೋಡ್ತಿದ್ದೀರಾ, ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ನನ್ನ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಲೈಕ್ ಮಾಡಿ. Thank you.